ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ Meghana Channel ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಲಿಪ್ಸ್ ಬಗ್ಗೆ ಫ್ರೆಂಡ್ಸ್. ಈ ಚಳಿಗಾಲದಲ್ಲಿ ಪ್ರತಿಯೊಬ್ಬರಿಗೂ ಲಿಪ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಕೈಕಾಲು ಹೊಡೆಯೋದಾಗಲಿ ಇರ್ಬೋದು, ಏನೇ ಯೂಸ್ ಮಾಡಿದ್ರು ಇನ್ನೂ ಕಮ್ಮಿ ಆಗಿಲ್ಲ ಅನ್ನೋರಿಗೆ ಇವತ್ತು ಹೋಮ್ ರೆಮಿಡಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದರಿಂದ ನಿಮಗೆ 100% ಕ್ಯೂರ್ ಆಗುತ್ತೆ ಮತ್ತು ಒಳ್ಳೆ ರಿಸಲ್ಟ್ ಬರುತ್ತೆ. ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ಲಿಪ್ಸ್ ಬಗ್ಗೆ ಕೇರ್ ತಗೋಬೋದು. ಬನ್ನಿ ಈಗ ನೋಡಿ, ನಾನು ಫಸ್ಟು ತೋರಿಸ್ತಾ ಇದ್ದೀನಿ ನಮ್ಮ ಲಿಪ್ಸ್ ಯಾವ ರೀತಿ ಇದೆ ಅಂತ, ಮಾಡಿದ್ಮೇಲೆ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನೋಡಿದ್ರಲ್ಲ ನೋಡಿ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಇದು. ಮೊದಲನೇದಾಗಿ ಲಿಪ್ಸಿಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಹಾಲಿನ ಕೆನೆ ತೊಗೊಂಡಿದ್ದೀನಿ 1 ಟೀ ಸ್ಪೂನ್ ಆಗೋಷ್ಟು. ಪ್ರತಿಯೊಬ್ಬರ ಮನೆಯಲ್ಲಿ ಇದು ಹಾಲಿನ ಕೆನೆ ಸಿಕ್ಕೇ ಸಿಗುತ್ತೆ. ಆಮೇಲೆ ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಶಿನ ಪುಡಿ ತೊಗೊಂಡಿದ್ದೀನಿ. ಇದು ಮಿಕ್ಸಿಂಗ್ಗೆ ಒಂದು ಬೌಲು 1 ಸ್ಪೂನ್ ತೊಗೊಂಡಿದ್ದೀನಿ. ಹನಿ ತೊಗೊಂಡಿದ್ದೀನಿ 1 ಸ್ಪೂನ್ ಆಗೋಷ್ಟು. ಮತ್ತು ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಒಂದು ಡ್ರಾಪ್ಸ್ ಅಷ್ಟು ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಹಾಲಿನ ಕೆನೆ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಹನಿ ಜೇನುತುಪ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಇದರಲ್ಲೇ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈ ರೀತಿಯಾಗಿ. ನೋಡಿ, ಹಾಲಿನ ಕೆನೆ ನಮಗೆಲ್ಲೂ ಕಾಣಿಸ್ಬಾರ್ದು, ಆ ರೀತಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಚೆನ್ನಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಈ ಥರ ಕೈಯಲ್ಲಿ ಸ್ವಲ್ಪ ಈ ಥರ ತಗೊಂಡು ಈ ಲಿಪ್ಸು ಏನಿದೆ ಇದಕ್ಕೆ ಒಂದು 2ರಿಂದ 3 ನಿಮಿಷವರೆಗೂ ಚೆನ್ನಾಗಿ ಮಸಾಜ್ ಮಾಡಬೇಕು. ಆವಾಗ ಕ್ರ್ಯಾಕ್ಸ್ ಬಿಟ್ಟಿರೋದೆಲ್ಲ ನಮಗೆ ಲಿಪ್ಸು ತುಂಬ ಸಾಫ್ಟ್ ಆಗೋಗುತ್ತೆ. ನೋಡಿ ಈ ರೀತಿ, ನೋಡಿ ಈ ರೀತಿ ರೌಂಡಾಗಿ ಈ ಥರ ಈ ಒಂದು ಫಿಂಗರಲ್ಲಿ ಈ ಥರ ಮಸಾಜ್ ಮಾಡ್ತಾನೆ ಇರಬೇಕು. ಆಗ ನಮ್ಗೆ ಏನೇ ಆಗಲಿ ಲಿಪ್ಸಲ್ಲಿ ಉರಿತಾ ಇದೆ ಅಂತಂದರೆ, ಇಲ್ಲ ಅತಿ ರಕ್ತಸ್ರಾವ ಆಗ್ತಾ ಇದ್ರೂ ನಮಗೆ ಸ್ಟಾಪ್ ಆಗುತ್ತೆ. ಯಾವುದೇ ಕಾರಣಕ್ಕೂ ತುಂಬ ಜಾಸ್ತಿ ಉಜ್ಜಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನೋಡಿ ಈ ರೀತಿ ಸಾಕು. ನೋಡಿ ಫ್ರೆಂಡ್ಸ್, ಇವಾಗ ಒಂದು 2 ಮಿನಿಟ್ಸ್ ನಾನು ಚೆನ್ನಾಗಿ ಮಸಾಜ್ ಮಾಡ್ಕೊಂಡಿದ್ದೀನಿ. ನಮಗೆ ಈ ಥರ ಟಿಶ್ಯೂ ನಿಮಗೆ ಎಲ್ಲ ಬ್ಯೂಟಿಷಿಯನ್ ಶಾಪ್ಗಳಲ್ಲೂ ಈ ಥರ ಟಿಶ್ಯೂ, ಫೇಶಿಯಲ್ ಟಿಶ್ಯೂ ಸಿಗುತ್ತೆ. ನಿಮಗೆ ಇದ್ರ ಸಹಾಯದಿಂದ ನಾನು ಇಲ್ಲಿ ರೋಸ್ ವಾಟರ್ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೋಸ್ ವಾಟರಿಂದ ನಾವು ಈ ಲಿಪ್ಸ್ನ ಒರೆಸ್ಕೋಬೇಕು, ಆವಾಗ ನಮಗೆ ಕೂಲ್ ಆಗುತ್ತೆ. ಇನ್ ಕೇಸ್ ನಿಮಗೆ ರೋಸ್ ವಾಟರ್ ಸಿಕ್ಕಿಲ್ಲ ಅಂತಂದರೆ ಕುಕುಂಬರ್ ಜ್ಯೂಸ್ನ ಯೂಸ್ ಮಾಡಿಕೊಂಡು ಅದರಿಂದ ರಬ್ ಮಾಡ್ಕೋಬೋದು. ಆವಾಗ ಲಿಪ್ಸ್ ಎಲ್ಲ ಫುಲ್ ಕೂಲ್ ಆಗುತ್ತೆ. ನನಗೆ ತುಂಬ ಫೀಲ್ ಆಗ್ತದೆ ಫ್ರೆಂಡ್ಸ್. ಒಂದು ಸಿಟ್ಟಿಂಗಿನ ನನಗೆ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಾ ಇದೆ, ಏನಂತಂದರೆ ಉರಿಯೋದು. ಈಗ ಇದನ್ನು ರಬ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ರೋಸ್ ವಾಟರ್ಲಿ ಈ ಥರ ಡಿಪ್ ಮಾಡಿಕೊಂಡು ನೀಟಾಗಿ ಈ ಥರ ಒರೆಸ್ಕೋಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನೀವೇ ನೋಡ್ತಾ ಇರ್ಬೋದು ಲಿಪ್ಸು. ನೋಡಿ ಫ್ರೆಂಡ್ಸ್, ಇವಾಗ ಎರಡನೇ ಹೋಮ್ ರೆಮಿಡಿ. ಇದು ಕೈ ಕಾಲೆಲ್ಲ ತುಂಬಾ ಒಡೆದು ನಮಗೆ ಉರಿ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಹಸು ತುಪ್ಪ, ಪ್ಯೂರ್ ಹಸು ತುಪ್ಪ, ಅದು ಮನೇಲಿ ಮಾಡಿರೋ ತುಪ್ಪ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹಾಲಿನ ಕೆನೆ ಮತ್ತು ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. ನೋಡಿ, ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನ್ ಆಗುವಷ್ಟು ಹಾಲಿನ ಕೆನೆ ಹಾಕ್ತಾಯಿದ್ದೀನಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ. ಸೇಮ್ ಇದು ಅದೇ ರೀತಿಯಾಗಿ ನೀಟಾಗಿ ಒಂಚೂರು ಹಾಲಿನ ಕೆನೆ ಲಂಪ್ಸ್ ಇಲ್ದಂಗೆ ನೀಟಾಗಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕಾಲಿಗೆ ಎರಡನೇ ಹೋಮ್ ರೆಮಿಡಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಈ ಥರ ಮಿಕ್ಸ್ ಮಾಡಿರೋದನ್ನು ತಗೊಂಡು ನಾವು ಈ ಥರ ಕೈಗೆ ಒಂದು 5 ನಿಮಿಷ ಆದರೂ ಮಸಾಜ್ ಕೊಡಬೇಕು ಫ್ರೆಂಡ್ಸ್. ಅವಾಗ ಮಸಾಜ್ ಕೊಡೋದ್ರಿಂದ ನಮಗೆ ಡ್ರೈ ಸ್ಕಿನ್ ಇರಲಿ, ಇಲ್ಲಾಂದರೆ ಟ್ಯಾನ್ ಇದ್ದರೆ ನೀಟಾಗಿ ರಿಮೂವ್ ಆಗುತ್ತೆ. ಮತ್ತು ಸ್ಕಿನ್ ಕೂಡ ಸಾಫ್ಟ್ ಆಗೋಗುತ್ತೆ. ತುಂಬ ಡ್ರೈ ಇರೋದ್ರಿಂದ ನಮ್ಮ ಕೈ ಕಾಲು ಉರಿಯುತ್ತಲ್ಲ, ಸೊ ಅದು ಕೂಡ ಕಮ್ಮಿ ಆಗುತ್ತೆ. ನೋಡಿ, ಮಿನಿಮಮ್ ಈ ಥರ ಮಾಡಿದ್ರೆ ನಮಗೆ ಕೈ ಕೂಡ ಚೆನ್ನಾಗಿ ಮಸಾಜ್ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ನೀಟಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ರೀತಿ ಮಸಾಜ್ ಮಾಡ್ಕೊಂಡಿದ್ದೀನಿ. ನೀವು ಕಾಲು ಕೂಡ ಇದೇ ರೀತಿ ಮಾಡ್ಕೋಬೇಕು. ನೋಡಿ, ಫೀಟಿಂದ ಹಿಡಿದು ಕಾಲ್ಗೂ ಇದೇ ರೀತಿ ಮಾಡ್ಕೊಂಡ್ರೆ ನಿಮಗೆ ಒಳ್ಳೆ ಸ್ಕಿನ್ ಗ್ಲೋ ಕೊಡುತ್ತೆ. ನಿಮ್ಗೆ ಏನಿಲ್ಲ ಅಂತಂದ್ರು ಫ್ರೆಂಡ್ಸ್, ನಿಮಗೆ 2-3 ದಿವಸದಲ್ಲೇ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮಗೆ ಒಂದೇ ದಿವಸದಲ್ಲೇ ನಮಗೆ ಒಂದು ಅಟ್ಲೀಸ್ಟ್ 100%ಅಲ್ಲಿ ಒಂದು 25% ಆದರೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಮಗೆ. ನೋಡಿ ಇವಾಗ ಕೈ ವಾಶ್ ಮಾಡ್ಕೊಂಡ್ ಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ಕಿನ್ನು ಈ ಥರ ಮುಟ್ಟಿದ್ರೇ ನಮಗೆ ಸಾಫ್ಟಾಗಿ ಫೀಲ್ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಈ ಮಸಾಜ್ ಮಾಡಿದ ನಂತರ ಬಾಡಿ ಲೋಷನ್ ಹಚ್ಕೊಳ್ಳೇಬೇಕು, ಆವಾಗಲೇ ನಮಗೆ ಒಳ್ಳೆ ರಿಸಲ್ಟ್ ಸಿಗೋದು. ನೋಡಿ, ಇಲ್ಲಿ ಬಯೋಕೇರ್ ಬಾಡಿ ಲೋಷನ್ ತೊಗೊಂಡಿದ್ದೀನಿ ನಾನು. ನೀವು ಯಾವ ಕಂಪ್ನಿ ತೊಗೊಂಡೋದಾದ್ರೂ ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಈ ಲೋಷನ್ನ ಈ ಥರ ಹಚ್ಕೊಂಡು ನೀಟಾಗಿ ಈ ಥರ ನೋಡಿ, ಈ ಥರ ಅಪ್ಲೈ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮುಟ್ತಾ ಇದ್ರೇ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಸ್ಕಿನ್ ಇದೆ ಅಂತ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಹ್ಯಾಂಡ್ಗೂ ಈ ಹ್ಯಾಂಡ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನಿಮಗೆ 2-3 ದಿವಸಕ್ಕೆ ನಿಮಗೆ 100%, ಒಂದು ದಿವಸಕ್ಕೆ 25% ರಿಸಲ್ಟ್ ನೋಡ್ತೀರಾ. ನೋಡಿ ಯಾವ ರೀತಿ ಇದೆ ಅಂತ. ಮೂರನೇ ಹೋಮ್ ರೆಮಿಡಿ ಲಿಪ್ಸಿಗೆನೆ ಸ್ಕ್ರಬ್ ಮಾಡಬೇಕು. ಈ ಸ್ಕ್ರಬ್ಗೆ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಹನಿ ತೊಗೊಂಡಿದ್ದೀನಿ, ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ತೊಗೋಬೇಕು. ಇದ್ರೆ ಅರಿಶಿನದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಲಿಪ್ಸು ಕ್ರ್ಯಾಕ್ಸ್ ಬಿಟ್ಟಿರೋದನ್ನು ಹೊಂದ್ಕೊಡುತ್ತೆ. ಮತ್ತು ತುಂಬ ರಕ್ತಸ್ರಾವ ಆಗಿರೋದು ಆಗ್ತಾಯಿದ್ರೆ ಅದನ್ನು ಕೂಡ ಸ್ಟಾಪ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಒಂದು ಬೌಲ್ಗೆ ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಶುಗರ್ ಹಾಕ್ತಾಯಿದ್ದೀನಿ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಹನಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು.
ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಮೆಲ್ಟ್ ಆಗೋಕ್ಕಿಂತ ಮುಂಚೆನೇ ನಾವು ಲಿಪ್ಸಿಗೆ ಇದನ್ನು ಸ್ಕ್ರಬ್ ಮಾಡ್ಕೋಬೇಕು. ಸ್ಕ್ರಬ್ ತೋರಿಸ್ತಾ ಇದ್ದೀನಿ. ಇದು ಸಕ್ಕರೆ ಮೆಲ್ಟ್ ಆಗೋಕ್ಕಿಂತ ಮುಂಚೆನೇ ನಾವು ಲಿಪ್ಸ್ಗೆ ಈ ಥರ ಸ್ಕ್ರಬ್ ಮಾಡ್ಕೋಬೇಕು. ಲಿಪ್ಸಿಗೆ ಅಂತ ಎರಡು ಥರ ತೋರಿಸಿದ್ದೀನಿ, ನಿಮಗೆ ಯಾವ ರೀತಿ ಆಗುತ್ತೋ ಆ ಎರಡರಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನೋಡಿ, ಈ ಫಿಂಗರಲ್ಲಿ ತೊಗೊಂಡು ನಾವು ನೋಡಿ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು ಕ್ರಿಸ್ ಕ್ರಾಸಲ್ಲಿ ಇದನ್ನು ಆವಾಗಲೇ 2 ನಿಮಿಷ ಯಾವ ರೀತಿ ಮಾಡ್ದು ಮಸಾಜ್ ಅದೇ ರೀತಿ ಮಾಡಬೇಕು. ನೋಡಿ, ಕ್ರಿಸ್ ಕ್ರಾಸ್ ಅಂತಂದರೆ ಇದು ಈ ಥರ 2 ಸತಿ, ಈ ಥರ 2 ಸತಿ ಹಿಂಗೆ ಮಾಡ್ತಾನೆ ಇರಬೇಕು ಒಂದು 2 ನಿಮಿಷವರೆಗೂ. ನೋಡಿ ಫ್ರೆಂಡ್ಸ್, ಈಗ 2 ಮಿನಿಟ್ಸ್ ಈ ಥರ ಮಸಾಜ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇವಾಗ ತುಟಿ ಹೊಡೆದ್ರೆ ಎಕ್ಸ್ಟ್ರಾ ಸ್ಕಿನ್ ಗ್ರೋತ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಕೂಡ ನಮಗೆ ನೀಟಾಗಿ ರಿಮೂವ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಜೋರಾಗಿ ಈ ಥರ ಇದು ಮಾಡಬಾರ್ದು. ನೋಡಿ, ಆದಷ್ಟು ಈ ಥರ ಸಾಫ್ಟಾಗೆ ಮಾಡ್ಕೋಬೇಕು. ನೋಡಿ, ನಾನು ಒರೆಸ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ನನಗೆ ಸಾಫ್ಟ್ ಆಗಿದೆ ಸ್ಕಿನ್ನು. ನೋಡಿ ನೋಡ್ಕೊಂಡ್ರಲ್ಲ ಯಾವ ರೀತಿ ಹೋಮ್ ರೆಮಿಡಿ ಮಾಡೋದು ಲಿಪ್ಸಿಗೆ ಅಂತ. ಇವತ್ತು ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು. ಮತ್ತಷ್ಟು ಹೊಸ ಈಸಿ ರೆಸಿಪಿಗಾಗಿ Meghana Channel ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.